Shivanna ಅವರು ICU ನಲ್ಲಿ ಇದ್ದಾರೆ ಅಂತ ಬಹಳಷ್ಟು ಜನ ಕೂಡ ತಿಳಿಸ್ತಾ ಇದ್ದಾರೆ. ಆದ್ರೆ Shivanna ಅವರಿಗೆ ಉಸಿರಾಟದ ಸಮಸ್ಯೆ ಸ್ವಲ್ಪ ರೀತಿಯಲ್ಲಿ ಆಯಾಸ ಸುಸ್ತು ಆಗಿರೋದಂತೂ ನಿಜ. Shivanna ಅವರನ್ನ ನೋಡಕ್ಕೆ ಇತ್ತೀಚೆಗಷ್ಟೇ ಅಂದ್ರೆ ಅವರ ಕುಟುಂಬದ ಜೊತೆಗೆ ಈಗ ಗುರುದತ್ ಅವರು ಕೂಡ ಬಂದಿರ್ತಾರೆ, ಹಳೆಯ ನಟ ಗುರುದತ್ ಜೊತೆಗೆ ಈಗ ಡಿ ಬಾಸ್ ಅವರು ಕೂಡ ಬಂದು Shivanna ಅವರ ಒಂದು ಆರೋಗ್ಯವನ್ನ ವಿಚಾರಿಸ್ಕೊಂಡು ಹೋಗಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬಂದಿದೆ. Shivanna ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. Shivanna ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಅದ್ಭುತವಾದಂತಹ ನಟ Shivanna ಅವರನ್ನ ಪ್ರತಿಯೊಬ್ಬರು ಸಹ ಮೆಚ್ಚಿಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಅದೇ ರೀತಿ ಆ ದೇವರಂತೆ ಪೂಜಿಸುತ್ತಾರೆ. Shivanna ಸೀನಿಯರ್ ಆಕ್ಟರ್, ಯಾಕೆ ಇಷ್ಟೊಂದು ರಿಸ್ಕ್ ತಗೊಂಡು ನಟಿಸ್ತಿದ್ದಾರೋ ಗೊತ್ತಿಲ್ಲ. ಮತ್ತೊಮ್ಮೆ ಅವರು Shivanna ಅವರು ಒಂದು ಆಕ್ಟಿಂಗ್ ಅನ್ನ ಮಾಡ್ತಾ ಇರ್ತಾರೆ, ಒಂದು ಶೂಟಿಂಗ್ ನಲ್ಲಿ ನಿರತರಾಗಿರ್ತಾರೆ. ಈ ಕಡೆ ರಾಜಕೀಯಕ್ಕೂ ಕೂಡ ಹೋಗ್ತಾ ಇರ್ತಾರೆ. ಒಂದು ಶಿವಮೊಗ್ಗದಲ್ಲಿ ಅವರ ಪತ್ನಿ ಅಂದ್ರೆ ಗೀತಾ ಮೇಡಮ್ ಅವರು ಅಭ್ಯರ್ಥಿಯಾಗಿ ಕೂಡ ಸ್ಪರ್ಧಿಸುತ್ತಿದ್ದಾರಲ್ಲ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ, ಅದಕ್ಕೋಸ್ಕರ ಅಲ್ಲೂ ಕೂಡ ಓಡಾಡ್ಬೇಕು. ಮತ್ತೆ ಈಗ ಶೂಟಿಂಗ್ ನಲ್ಲೂ ಕೂಡ ನಿಲ್ಸಕ್ಕಾಗೋದಿಲ್ಲ, ಅದು ಕೂಡ ಭಾಗಿಯಾಗಬೇಕು. ಹೀಗಾಗಿ ಕಂಪ್ಲೀಟ್ ಆಯಾಸ ಆಗಿದೆ, ಸುಸ್ತಾಗಿದೆ, ಧೂಳು ಎಲ್ಲವೂ ಕೂಡ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ಒಂದು ಸ್ಟ್ರೆಸ್ ನಲ್ಲಿ ಕೆಲಸ ಮಾಡ್ತಿರುವಂತಹ ಕಾರಣ ಅವರಿಗೆ ಕಂಪ್ಲೀಟ್ ಆಗಿ ಆಯಾಸವಾಗಿರುವಂತಹ ಕಾರಣ ಹಾಗೆ ತಲೆ ಸುತ್ತಿದ್ದಾರೆ. ಜೊತೆಗೆ ಬಹಳಷ್ಟು ರೀತಿಯಲ್ಲಿ ಅವರನ್ನ ಇಮಿಡಿಯೇಟ್ ಅವರನ್ನ ಆಸ್ಪತ್ರೆಗೂ ಕೂಡ ಸೇರಿಸ್ತಾರೆ, ವೈದೇಹಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ನಂತರದಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ ತುಂಬಾನೇ. ಯಾಕಂದ್ರೆ ಅವರಿಗೆ ವಯಸ್ಸಾಗಿ ಒಂದು ಅರವತ್ತೆರಡು ವರ್ಷದ Shivanna ಅವರನ್ನ ತುಂಬಾನೇ ಜೋಪಾನವಾಗಿ ಟೇಕ್ ಕೇರ್ ಆಗಿ ನೋಡ್ಕೋಬೇಕಲ್ವಾ. ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಮುನ್ನೆಚ್ಚರಿಕಾ ಕ್ರಮವನ್ನ ಮಾಡಿಕೊಂಡು ಇದೀಗ Shivanna ಅವರನ್ನ ಟೇಕ್ ಕೇರ್ ಕೂಡ ಮಾಡ್ತಿದ್ದಾರೆ ಎನ್ನಲಾಗಿದೆ. ನಿಮ್ಗೂ ಕೂಡ Shivanna ಇಷ್ಟನ? Shivanna ಮೇಲೆ ತುಂಬಾ ಜನ ಆ ಪ್ರೀತಿ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು Shivanna ಅವರನ್ನ. ಯಾಕಂದ್ರೆ ಅದೊಂದು ಕರ್ನಾಟಕದ ಒಂದು ಆಸ್ತಿ, ಒಂದು ಕರ್ನಾಟಕದ ಕುಡಿ Shivanna ಅವರು. ತುಂಬಾ ಚೆನ್ನಾಗಿ ಈಗ ಸ್ವಲ್ಪ ಮಟ್ಟಿಗೆ ಅವರಿಗೆ ಆಯಾಸ ಆಗಿದೆ, ರೆಸ್ಟ್ ಗಳು ಕೂಡ ಬೇಕಾಗಿದೆ. ಸುಮಾರು ಒಂದ್ ಎರಡ್ ಮೂರು ದಿವಸಗಳ ಕಾಲ ರೆಸ್ಟ್ ಮಾಡ್ತಾ ಇದ್ದಾರೆ. ಆ ಬಳಿಕ ಅವ್ರನ್ನ ಆ ಮತ್ತೆ ಶೂಟಿಂಗ್ ನಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ ಅಂತ ಕೂಡ ಹೇಳಲಾಗುತ್ತಿದೆ.